Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷವನ್ನು ಅಥವಾ ಮಹಾಲಯ ಅಮಾವಾಸ್ಯೆಯ ಪೂಜೆಯನ್ನು ಯಾವ ರೀತಿ ಮಾಡಬೇಕಂತ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ಮಾಡಿರುವಂಥ ಪಿತೃಪಕ್ಷದ ಪೂಜೆ ನಾವು ಯಾವ ರೀತಿ ಮಾಡಿದ್ವಿ ಅಂತ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ನೀವು ಈ ವಿಡಿಯೋದಲ್ಲಿ ನೋಡಿದ್ರೆ ಕರೆಕ್ಟಾಗಿ ವಿಧಿ ಪ್ರಕಾರವಾಗಿ ಯಾವ ರೀತಿ ಮಾಡೋದಂತ ತಿಳ್ಕೊಬೋದು. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಯಾವ ಕಡೆ ನೀವು ಹಿರಿಯರನ್ನು ಪೂಜೆ ಮಾಡ್ತೀರೋ ಅಲ್ಲಿ ನೀಟಾಗಿ ಗಂಜಲ ಎಲ್ಲ ಹಾಕಿ ಒರೆಸ್ಕೋಬೇಕು. ಅನಂತರ ಅಲ್ಲಿ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಅಕ್ಕಿ ಹಿಟ್ಟಿನಿಂದ ಅದ್ರ ಮೇಲೆ ಒಂದು ಬಾಳೆ ಎಲೆ ಅಥವಾ ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ನೀವು ಯಾರು ಪೂಜೆ ಮಾಡ್ತಾಯಿದ್ದೀರೋ ಅವ್ರ ಫೋಟೋ ಇದ್ದರೆ ಇಟ್ಕೊಳ್ಳಿ, ಫೋಟೋ ಇಲ್ಲದೆ ಇದ್ದರೆ ಪರವಾಗಿಲ್ಲ. ಇವಾಗ ನಾನು ಕಳಸ ಇಡೋದಕ್ಕೆ ಎರಡು ಕಡೆ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಇಬ್ಬರನ್ನ ಪೂಜೆ ಮಾಡ್ತಾ ಇರೋದ್ರಿಂದ ಎರಡು ಕಡೆ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಪೂಜೆ ಮಾಡ್ತಾಯಿದ್ರೋ ಅಷ್ಟು ಕಳಸವನ್ನು ಇಡಬೇಕಾಗತ್ತೆ. ಹೆಂಗಸರಿಗೆ ನಮ್ಮ ಕಡೆ ಈ ರೀತಿ ಕಳಸವನ್ನು ಇಡ್ತೀವಿ, ಎಲೆ ಕಳಸ ಇಡ್ತೀವಲ್ಲ ಅದರಲ್ಲಿ. ಇನ್ನು ಗಂಡಸರಿಗೆ ಕಪ್ಪು ಮಡಿಕೆಯನ್ನು ಇಡ್ತೀವಿ. ಇವಾಗ ಎರಡು ಕಳಸಕ್ಕೂ ಕೂಡ ಅಂಗದಾರವನ್ನು ಕಟ್ಟಬೇಕು, ಅಂದರೆ ಅರಿಶಿಣದ ದಾರವನ್ನು ಕಟ್ಟಬೇಕಾಗತ್ತೆ. ಅರಿಶಿಣದ ದಾರ ಮೂರೆಳೆ ಇದ್ದರೆ ಸಾಕು. ಮೂರೆಳೆ ದಾರಕ್ಕೆ ಅರಿಶಿಣವನ್ನು ಸವರಿ ಅದನ್ನು 3 ಗಂಟೆ ಹಾಕಿ ಕಟ್ಟೋದಷ್ಟೇ. ನೋಡಿ, ನಾನು ಹಿತ್ತಾಳೆ ಕಳಸಕ್ಕೆ ಹಾಗೆ ಕಪ್ಪು ಮಡಿಕೆಗೂ ಕೂಡ ಅಂಗದಾರವನ್ನು ಕಟ್ಕೊಂಡಿದ್ದೀನಿ. ಇವಾಗ ಕಳಸದ ಒಳಗಡೆ ಅರಿಶಿಣ ಕುಂಕುಮ ಹಾಕಿ ಒಂದೊಂದು ರೂಪಾಯಿ ಕಾಯಿನನ್ನು ಹಾಕ್ಕೊಳ್ಬೇಕು ಎರಡು ಕಳಸಕ್ಕೂ. ಕಾಯಿನ್ ಹಾಕೋ ಉದ್ದೇಶ ಏನಂದರೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ಒಂದು ಉದ್ದೇಶದಿಂದ. ಇವಾಗ ಒಂದೊಂದು ಕಳಸಕ್ಕೂ ಐದೈದು ವೀಳ್ಯದೆಲೆಗಳನ್ನು ಇಡಬೇಕು. ನಾನು ಹಿತ್ತಾಳೆ ಕಳಸಕ್ಕೂ 5 ವೀಳ್ಯದೆಲೆ ಇಡ್ತಾಯಿದ್ದೀನಿ. ಜೊತೆಗೆ ಅದೇ ರೀತಿ ಕಪ್ಪು ಮಡಿಕೆಗೂ ಕೂಡ 5 ವೀಳ್ಯದೆಲೆನ ಇಡ್ತಾಯಿದ್ದೀನಿ. ನಮ್ಮ ಕಡೆ ಹಿರಿಯರನ್ನು ಪೂಜೆ ಮಾಡೋದಕ್ಕೆ ಕಾಯನ್ನು ಇಟ್ಟು ಕಳಸವನ್ನು ಪ್ರತಿಷ್ಠಾಪನೆ ಮಾಡಲ್ಲ, ಬರೀ ದೇವ್ರಿಗೋಸ್ಕರ ಮಾತ್ರನೇ ನಾವು ಕಾಯನ್ನು ಇಡೋದು. ಹಾಗಾಗಿ ಹಿರಿಯರ ಪೂಜೆಗೆ ಬರೀ ವೀಳ್ಯದೆಲೆ ಇಟ್ಟರೆ ಸಾಕು. ಇವಾಗ ಎರಡು ಕಳಸಕ್ಕೂ ಕೂಡ ನಾನು ಹೂವಿನಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮನಿಗೆ ಮುತ್ತೈದೆಯಾಗಿ ಅವರು ತೀರ್ಕೊಂಡಿದ್ದು, ಹಾಗಾಗಿ ಅವ್ರಿಗೆ ಕನಕಾಂಬ್ರ ಹೂ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಆ ಕಳಸಕ್ಕೆ ಕನಕಾಂಬ್ರನ ಇಟ್ಟಿದ್ದೀನಿ. ಜೊತೆಗೆ ಇವಾಗ ಬಟ್ಟೆಗಳನ್ನು ಇಡ್ತಾಯಿದ್ದೀನಿ. ಗಂಡಸರಿಗೆ ಟವಲ್ಲು ಪಂಚೆ ಪಕ್ಕ ಇಡಬೇಕು, ಅದನ್ನು ಇಟ್ಟಿದ್ದೀನಿ. ಪ್ಯಾಂಟ್ ಪೀಸ್ ಶರ್ಟ್ ಪೀಸ್ ಜೊತೆ ಟವಲ್ಲು ಪಂಚೆ ಇಟ್ಟಿದ್ದೀನಿ. ಅಮ್ಮನಿಗೆ ಸೀರೆ ಬ್ಲೌಸ್ ಪೀಸ್ ಒಟ್ಟಿಗೆ ಇರೋದನ್ನು ಇಟ್ಟು ಅದ್ರ ಮೇಲೆ ತಾಂಬೂಲನ ಇಡಬೇಕು, ವೀಳ್ಯದೆಲೆ ಅಡಿಕೆ. ಅನಂತರ ಇವಾಗ ಫೋಟೋಗೆ ಹೂವಿನ ಹಾರ ಹಾಕ್ಬಿಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕಳಸದ ಒಳಗಡೆನೂ ಕೂಡ ಒಂದೊಂದು ಹೂವನ್ನು ಹಾಕಿದ್ದೀನಿ. ಇವಾಗ ಆ ಕಳಸಕ್ಕೆ ಅವರ ಒಡವೆಗಳಿದ್ದರೆ ಒಡವೆಗಳನ್ನು ಹಾಕ್ಬೋದು, ಅವ್ರ ಒಡವೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಿಮ್ಮ ಒಡವೆಗಳನ್ನೇ ನೀವು ಹಾಕ್ಬೋದು.
ಈಗ ಅಮ್ಮಂಗೆ ಒಡವೆಗಳನ್ನು ಹಾಕಿದ್ದಾಗಿದೆ, ಅಪ್ಪನಿಗೂ ಕೂಡ ಒಡವೆಗಳನ್ನು ಇಡ್ತಾ ಇದ್ದೀನಿ. ಒಡವೆಗಳನ್ನೆಲ್ಲ ಇಟ್ಟಿದ ನಂತರ ಈ ಬಟ್ಟೆ ಮೇಲೆ ಸ್ವಲ್ಪ ಹೂವನ್ನು ಇಡಬೇಕು, ಎರಡು ಬಟ್ಟೆಗಳ ಮೇಲೂ ಕೂಡ. ಆನಂತರ ಇವಾಗ ದೀಪಗಳನ್ನು ಹಚ್ಕೋಬೇಕು. ದೀಪ ಹಚ್ಕೊಂಡಾದಮೇಲೆ ಪಿಂಡಗಳನ್ನು ಇಡಬೇಕು. ಮುಖ್ಯವಾಗಿ ಈ ಪೂಜೆಯಲ್ಲಿ ಮುಖ್ಯನೇ ಅದು ಅಕ್ಕಿ ಹಿಟ್ಟಲ್ಲಿ ಮಾಡುವಂಥದ್ದು. ಅದನ್ನು ಯಾವ ರೀತಿ ಮಾಡಬೇಕು, ಅದು ಮಾಡೋದಕ್ಕೆ ಏನೇನು ವಸ್ತುಗಳನ್ನು ಹಾಕಬೇಕು ಅಂತ ಸಪ್ರೇಟ್ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇವಾಗ ಮೂರು ಮೂರು ಪಿಂಡಗಳನ್ನು ನಾನು ಇಟ್ಟಿದ್ದೀನಿ. ಅನಂತರ ಇವಾಗ ಹಣ್ಣುಗಳು, ಸ್ವೀಟ್ಗಳು, ತಿಂಡಿಗಳನ್ನೆಲ್ಲನೂ ಕೂಡ ಇಡ್ತಾ ಹೋಗೋಣ ಒಂದೊಂದೇ. ಎಷ್ಟು ಥರ ಹಣ್ಣಿರುತ್ತೋ ಎಲ್ಲದೂ ಒಂದೊಂದು ಇಡಬೇಕು. ಅಂದರೆ ಅವ್ರಿಗೊಂದು ಇವ್ರಿಗೊಂದು ಆ ರೀತಿ ಇಡಬೇಕು, ಅಥವಾ ಎರಡೆರಡು ಎಲ್ಲರಿಗೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಇಡಬೇಕು. ಜೊತೆಗೆ ಪರಂಗಿ ಹಣ್ಣು ಮುಖ್ಯವಾಗಿ ಇಡಬೇಕು ಅಂತ ನಾನು ಮುಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಾಗಿ ಪರಂಗಿ ಹಣ್ಣನ್ನು ನೀಟಾಗಿ ಎರೆದು ಕಟ್ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಸೌತೆಕಾಯಿಗಳನ್ನು ಕೂಡ ಇಡಲೇಬೇಕು ಈ ಒಂದು ಪೂಜೆಯಲ್ಲಿ. ಇವಾಗ ಕರ್ದಿರೋಂಥ ತಿಂಡಿಗಳನ್ನ ಇಡ್ತಾಯಿದ್ದೀನಿ, ಚಕ್ಲಿ ಹಾಗೆ ಕರ್ಜಿಕಾಯಿ. ಮತ್ತು ಈ ಪೂಜೆಯಲ್ಲಿ ಮುಖ್ಯವಾಗಿ ಕಜ್ಜಾಯನ ಇಡಲೇಬೇಕು, ಕಜ್ಜಾಯನೂ ಕೂಡ ಇಡ್ತಾಯಿದ್ದೀನಿ ನಾನು. ಮತ್ತು ಬೇಕ್ರಿ ತಿಂಡಿಗಳು, ಕೆಲವೊಬ್ಬರಿಗೆ ಬ್ರೆಡ್ಡು, ರಸ್ಕ್ ಇದೆಲ್ಲ ಇಷ್ಟ ಆಗುತ್ತೆ, ಅದನ್ನು ಇಡ್ಬೋದು. ಅಥವಾ ಸ್ವೀಟ್ಗಳು ಅವ್ರು ಏನೇನು ಇಷ್ಟಪಡ್ತಾಯಿದ್ರು ಅದೆಲ್ಲದನ್ನು ಕೂಡ ಇಡಬೇಕಾಗತ್ತೆ. ಈಗ ಕಾಯಿ ಹೋಳಿಗೆ ಕೂಡ ಇಡ್ತಾಯಿದ್ದೀನಿ. ಆನಂತರ ಇವಾಗ ಎಡೆ ಬಡಿಸೋದು, ನಾವೇನೇನು ಮಾಡಿರ್ತೀವಿ ಅವತ್ತೆಲ್ಲದು ಬಡಿಸ್ಬೇಕು. ಮೊದಲು ಉಪ್ಪನ್ನು ಹಾಕಬೇಕು, ಆನಂತರ ಕೋಸಂಬರಿ ಬಡಿಸ್ತಾ ಇದ್ದೀನಿ ನಾನು. ಕೋಸಂಬರಿ ಆದ ನಂತರ ಪಾಯಸ ಬಡಿಸ್ತಾ ಇದ್ದೀನಿ, ಶಾವಿಗೆ ಪಾಯಸ. ಆನಂತರ ಚಿತ್ರಾನ್ನವನ್ನು ಬಡಿಸ್ತಾ ಇದ್ದೀನಿ. ಇದೆಲ್ಲವನ್ನೂ ಕೂಡ ಮಡಿಯಿಂದ ಮಾಡಿರಬೇಕು, ಎಂಜಿಲನ್ನು ಮಾಡಬಾರ್ದು. ಇವಾಗ ಅನ್ನ ಸಾಂಬಾರು ಬಡಿಸ್ತಾ ಇದ್ದೀನಿ. ಕಾಳು ಹುಳಿ ಅಂತ ಕರಿತೀವಿ. ಎಲ್ಲ ಒಂದು 3-4 ಥರದ ಕಾಳು ಹಾಗೆ ಎಲ್ಲ ತರಹದ ತರಕಾರಿ ಹಾಕ್ಬಿಟ್ಟು ಈ ಸಾಂಬಾರು ಮಾಡಿರ್ತೀವಿ. ಅಥವಾ ಕೆಲವರು ತಿಳಿ ಸಾಂಬಾರು ಮಾಡಿಬಿಟ್ಟು ಈ ಕಾಳಲ್ಲಿ ಕಾಳುಗೊಜ್ಜು ಅಂತ ಮಾಡ್ತಾರೆ, ಅಂದರೆ ಕೂಟು ಅಂತ ಕರಿತೀವಲ್ಲ ಅದನ್ನು. ಸ್ವಲ್ಪ ಮೊಸರನ್ನು ಕೂಡ ಬಡಿಸ್ಬೇಕು. ಜೊತೆಗೆ 2 ಲೋಟಗಳಲ್ಲಿ ನೀರನ್ನು ಕೂಡ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರಬೇಕಾಗತ್ತೆ. ಇವಾಗ ದೀಪಗಳನ್ನು ಹಚ್ಕೊಂಡು ಪೂಜೆಯನ್ನು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕರೆಂಟ್ ಹೊರಟೋಯ್ತು ಈ ಪೂಜೆ ಮಾಡೋ ಹೊತ್ತಿಗೆ, ಹಾಗಾಗಿ ಇರೋವಂಥ ಲೈಟನ್ನೇ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ಕಾಣಿಸುತ್ತೆ ಅಂತ ಭಾವಿಸಿದ್ದೀನಿ. ಇವಾಗ ಅಗರಬತ್ತಿನ ಹಚ್ಕೊಂಡು ಧೂಪವನ್ನು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಪೂಜೆಗೆ ಹಣ್ಣು ಕಾಯನ್ನು ಕೂಡ ಮುಂದೆ ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಅಗರಬತ್ತಿಯಿಂದ ಧೂಪ ಮಾಡಿದ ನಂತರ ಮಹಾಮಂಗಳಾರತಿಯನ್ನು ಮಾಡೋಣ. ಈ ಪೂಜೆನ ಮನೇಲಿರುವಂಥ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗತ್ತೆ. ಒಂದು ಚಿಕ್ಕ ಮಗುವಿಂದ ಹಿಡ್ದು ಎಲ್ಲರೂ ಕೂಡ ಈ ಪೂಜೆನ ಮಾಡಬೇಕು. ಅಂದರೆ ಅಗರಬತ್ತಿಯಿಂದ ಧೂಪ ಮಾಡಿ ಮಹಾಮಂಗಳಾರತಿ ಮಾಡಿ ಜೊತೆಗೆ ಸಾಂಬ್ರಾಣಿ ಧೂಪವನ್ನು ಕೂಡ ಹಾಕಬೇಕು. ಇವಾಗ ಧೂಪ ಆಗಿದೆ, ಹಣ್ಣು ಕಾಯಿ ಮಾಡ್ತಾಯಿದ್ದೀನಿ ನಾನು. ಕಾಯನ್ನು ಒಡ್ಕೊಂಡು ಬಂದು ನೀವಳಿಸ್ಬಿಟ್ಟು ಕಾಯನ್ನು ಒಡ್ಕೊಂಡು ಬಂದು ಆ ಕಡೆ ಈ ಕಡೆ ಇಡ್ತಾಯಿದ್ದೀನಿ. ಇವಾಗ ಕರ್ಪೂರ ಹಚ್ಕೊಂಡು ಆರತಿ ಮಾಡೋಣ. ನಾವು ಇಟ್ಟಿರುವಂಥ ವಸ್ತುಗಳಿಗೆಲ್ಲದಕ್ಕೂ ಕೂಡ ಒಂದು ಹೂವನ್ನು ನೀರಲ್ಲಿ ಅದ್ಕೊಂಡು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ಅವ್ರ ಕಡೆ ತೋರಿಸ್ಬೇಕು. ಆನಂತರ ಇವಾಗ ಕರ್ಪೂರ ಹಚ್ಕೊಂಡು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ.
ಮಹಾಮಂಗಳಾರತಿ ಎಲ್ಲ ಆದ ನಂತರ ಕೊನೆಗೆ ಧೂಪವನ್ನು ಹಾಕೋದು. ಕೆಂಡನ ಕಾಯಿಸಿ ಅದಕ್ಕೆ ನೀವು ಸಾಂಬ್ರಾಣಿ ಧೂಪವನ್ನು ಹಾಕ್ಬೋದು. ಅದು ಇರಲಿಲ್ಲ ಅಂತಂದರೆ ಇವಾಗೆಲ್ಲ ಸಾಂಬ್ರಾಣಿ ಸ್ಟಿಕ್ಸೇ ಸಿಕ್ಕಿದೆ, ಅದರಿಂದನೂ ಕೂಡ ನೀವು ಧೂಪವನ್ನು ಹಾಕ್ಬೋದು ಸುಲಭವಾಗಿ. ಇವಾಗ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಸಾಂಬ್ರಾಣಿ ಧೂಪ ಮನೇಲಿರೋರೆಲ್ಲ ಹಾಕಿಬಿಟ್ಟು ಅನಂತರ ಸ್ವಲ್ಪ ಹೊತ್ತು ನಾವು ಬಾಗಿಲು ಹಾಕ್ಕೊಂಡು ಈಚೆ ಹೊರಟೋಗ್ತೀವಿ. ಬಾಗಿಲು ಕಿಟಕಿ ಎಲ್ಲ ಒಂದು 10 ನಿಮಿಷ 15 ನಿಮಿಷ ಈಚೆನೇ ಇದ್ದು ಅನಂತರ ಬರ್ತಾ ಬಾಗಿಲು ಸೌಂಡ್ ಸ್ವಲ್ಪ ಮಾಡಿಕೊಂಡು ಒಳಗಡೆ ಬರೋದು. ಬಂದುಬಿಟ್ಟು ಅಲ್ಲಿಟ್ಟಿರ್ತೀವಲ್ಲ ಅದು ಯಾವುದಾದ್ರೂ ಒಂದು ವಸ್ತು ಅಥವಾ ಒಂದು ಸ್ವೀಟ್ ಆಗಲಿ ಒಂದು ಏನಾದರೂ ಆಗಲಿ ತಗೊಂಡು ತಿಂತೀವಿ. ನೋಡಿ, ಇವಾಗೆಲ್ಲರೂ ನಾವು ಸಾಂಬ್ರಾಣಿ ಧೂಪವನ್ನು ಹಾಕ್ತಾಯಿದ್ದೀವಿ. ಮನೆಯಲ್ಲಿರೋರೆಲ್ಲರೂ ಸಾಂಬ್ರಾಣಿ ಧೂಪ ಹಾಕಿ ಅವ್ರ ಕಡೆ ತೋರಿಸ್ಬೇಕು. ಅನಂತರ ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಮಗೆ ನಿಮ್ಮ ಅನುಗ್ರಹ ತುಂಬಾ ಮುಖ್ಯ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಬೇಕು. ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಅನಂತರ ಈಚೆ ಹೋಗಬೇಕು ಸ್ವಲ್ಪ ಹೊತ್ತು. ಇನ್ನು ಅವತ್ತು ನಿಮಗೆ ಸಾಧ್ಯವಾದರೆ ಒಂದು 3 ಜನಕ್ಕಾಗಲಿ ಅಥವಾ 5 ಜನಕ್ಕಾಗಲಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ನೀವು ಊಟ ಹಾಕಿದ್ರೆ, ಅಂದರೆ ಅನ್ನದಾನ ಮಾಡಿದ್ರೆ ತುಂಬಾ ಶ್ರೇಷ್ಠ. ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಮಾಡ್ಬೋದು, ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದದು. ಇನ್ನು ಮಲ್ಗೋಕೆ ಮುಂಚೆನೇ ಸ್ವಲ್ಪ ಕಳಸ ಹಾಗೆ ಫೋಟೋನೆಲ್ಲ ಒಂದು ಬಲಗಡೆಗೆ 3 ಸಲ ಕದಲಿಸ್ಬಿಟ್ರೆ ಬೆಳಗ್ಗೆಗೆಲ್ಲನೂ ಎತ್ತಿಟ್ಕೊಳ್ಬೋದು ನೀವು. ಆವಾಗಲೇ ಎತ್ತಿಟ್ಕೋಬೇಕಂತ ಏನಿಲ್ಲ. ಅಥವಾ ಫ್ರೀ ಇದ್ದರೆ ನೀವು 1 ಅವರ್ ಅಥವಾ ಒಂದು ಅರ್ಧ ಅವರ್ ಹಾಗೆ ಬಿಟ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಳ್ಬೋದು. ಇನ್ನು ಎಡೆ ಹಾಕಿರೋವಂಥದ್ದು ಹಾಗೆ ಪಿಂಡ ಏನಿದೆಯಲ್ಲ ಅದನ್ನು ನೀವು ಕಾಗೆಗಳಿಗೆ ಅಥವಾ ನಾಯಿಗಳಿಗೆ ತಿನ್ನೋದಕ್ಕೆ ಇಡಬೇಕಾಗತ್ತೆ. ಪಿಂಡ ಇಟ್ಬಿಟ್ಟು ಹಿಂದೆ ತಿರುಗಿ ನೋಡಬಾರ್ದು. ಹಿಂದೆ ತಿರುಗಿ ನೋಡ್ದಲೇ ಹಾಗೆ ಮನೆಗೆ ಬಂದು ಸ್ವಲ್ಪ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷವನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಆಚರಿಸೋದು, ನಮ್ಮ ಮನೇಲಿ ಯಾವ ರೀತಿ ನಾವು ಆಚರಿಸ್ತೀವಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.